ಓಂ ಶಾಂತಿ. ಮನುಷ್ಯ ಮೂಲತಃ ದೈವತ್ವ ಅಡಗಿದೆ ಅಂತ ಹೇಳ್ತೇವೆ. Every person is divinely virtued ಅಂತ. ಮೂಲತಃ ದೈವತ್ವ ಇದ್ದವನು ಇವತ್ತು ನಾವು ನೋಡ್ತಾ ಇದ್ದೀವಿ, ಅಸುರಿ ಗುಣಗಳನ್ನು ಕಾಣ್ತಾ ಇದ್ದೀವಿ. ಮನುಷ್ಯ ಮನುಷ್ಯರಲ್ಲಿ ಹಗೆ, ದ್ವೇಷ, ಕೋಪ, ತಾಪ ಇವೆಲ್ಲದರ ಪರಿಣಾಮವಾಗಿ ನಾವು ಸಮಾಜದಲ್ಲಿ ಕೊಲೆ ಸುಲಿಗೆಯಂತಹ ಕೃತ್ಯಗಳನ್ನು ಕಾಣ್ತೇವೆ. ಜನ ಅಪರಾಧಿಗಳಾಗ್ತಾ ಇದ್ದಾರೆ. ಒಂದು ಕಾಲಕ್ಕೆ ನಾವು ಅಪರಾಧಿಗಳು ಅಂದರೆ ಭಯಂಕರ, ನೋಡ್ಲಿಕ್ಕೆ ಹೇಗೋ ಇರ್ತಾರೆ ಅಂತಿದ್ವಿ. ಆದರೆ ಇವತ್ತು ದುರದೃಷ್ಟವಶಾತ್ ಸಮಾಜದಲ್ಲಿ, ನಮ್ಮ ನಿಮ್ಮ ಸಂಬಂಧದಲ್ಲಿ, ನಮ್ಮ ನಿಮ್ಮ ಸಮ್ಮುಖದಲ್ಲಿ ಎಂತೆಂಥ ವ್ಯಕ್ತಿಗಳು ಸಹ ಅಪರಾಧಿಗಳಾಗ್ತಾ ಇದ್ದಾರೆ. ಕಾರಣ ಏನಪ್ಪ ಅಂದರೆ ಮನುಷ್ಯನಲ್ಲಿರುವ ಅಸುರೀಯತೆ. ಸೊ ಅಸುರೀಯತೆ ಅಂದರೆ ಅಸುರಿ ಗುಣಗಳ ಒಂದು ಪ್ರಭಾವ. ಉದಾಹರಣೆಗೆ ಎಲ್ಲರಲ್ಲಿ ಇರುವಂಥ ಒಂದು ಸಾಮಾನ್ಯ ಅಸುರಿ ಗುಣ ಅಂದರೆ ನಾವು ಕೋಪ ಅಂತ ಹೇಳ್ತೀವಿ. ನಮಗೆ ಕೋಪದ ಬಗ್ಗೆ ಗೊತ್ತು, ಕೋಪವು ತಾಪಕ್ಕೆ ಮೂಲ ಅಂತ ಹೇಳ್ತೀವಿ. ಕ್ರೋಧ ಒಂದು ಮಹಾಭೂತ ಅಂತ ಹೇಳ್ತೀವಿ. ಕ್ರೋಧ ಅಂದರೆ ಬೆಂಕಿ ಅಂತ ಹೇಳ್ತೀವಿ. ಅಷ್ಟೆಲ್ಲ ಹೇಳ್ತಾ ಇದ್ರೂ ಮನುಷ್ಯ ಅದರಿಂದ ದೂರ ಆಗ್ತಾ ಇಲ್ಲ. ಬರ್ತಾ ಬರ್ತಾ ಇವತ್ತು ಚಿಕ್ಕ ಮಗುವಿನಿಂದ ಹಿಡಿದು ವೃದ್ಧರವರೆಗೆ ಈ ಕೋಪವು ಎಲ್ಲರನ್ನು ಆವರಿಸಿದೆ ಅಂತ ಹೇಳಬಹುದು. ಕೋಪದಿಂದಾಗಿ ಮನುಷ್ಯ ವಿವೇಕ, ವಿವೇಚನೆ ಕಳ್ಕೊಳ್ತಾನೆ. ಯಾವಾಗಲೂ ನಾವು ಹೇಳ್ತೀವಿ, ಕೋಪ ಒಂದು ವಿಕಾರ, ವಿಕಾರ ಇದ್ದಲ್ಲಿ ವಿಚಾರ ಇರಲಾರ್ದು ಅಂತ. ಆ ವಿಕಾರಕ್ಕೆ ವಶ ಆದಂಥ ಮನುಷ್ಯ ತನ್ನತನವನ್ನು ಮರೆತು ಬಿಡ್ತಾನೆ, ಮನುಷ್ಯತ್ವವನ್ನು ಮರೆತು ಬಿಡ್ತಾನೆ, ಮೃಗೀಯ ಗುಣಗಳು ಬಂದುಬಿಡ್ತವೆ. ಆ ಸಮಯದಲ್ಲಿ ಸರಿ ತಪ್ಪು, ಒಳ್ಳೆಯವರು ಕೆಟ್ಟವರು, ಇದು ಸತ್ಯ ಅಸತ್ಯ, ಇದರ ಪರಿಣಾಮ ಏನಾಗ್ತದೆ ಯೋಚನೆ ಬರೋದಿಲ್ಲ. ಮನದಲ್ಲಿ ಕೋಪ ಆವೇಶ ಆಗಿಬಿಟ್ರೆ, ಆವರಿಸಿಬಿಟ್ರೆ ನಿರ್ಣಯ ಶಕ್ತಿ ಫೇಲ್ ಆಗಿಬಿಡ್ತದೆ. ಒಂದೇ ಒಂದು ಮನದಲ್ಲಿ ಬರ್ತದೆ ಹಠ, ನಾನು ಇದನ್ನು ಮಾಡಬೇಕು, ಅವ್ರನ್ನ ಒಂದು ಕೈ ನೋಡ್ಕೊಂಬಿಡಬೇಕು, ಮುಂದೆ ಆದದ್ದಾಗಲಿ ಆದದ್ದಾಗಲಿ ಈ ಕ್ಷಣದಲ್ಲಿ ನಾನು ಅದನ್ನು ಮಾಡಿಬಿಡಬೇಕು. ಆ ಸಮಯದಲ್ಲಿ ಮನುಷ್ಯನಿಗೊಂದು ಆಸುರಿ ಶಕ್ತಿ ಬಂದಿರ್ತದೆ. ಆ ಶಕ್ತಿ ಎಷ್ಟಿರ್ತದೆ ಅಂದರೆ ಅವರ ಶರೀರ ಎಲ್ಲ ನಡುಗ್ತಾ ಇರ್ತದೆ. ಮೊದಲು ಸ್ವಲ್ಪ ಕೋಪ ಬಂದಾಗ ಕಣ್ ಕೆಂಪಾಗ್ತದೆ, ಆಮೇಲೆ ಮುಖ ಕೆಂಪಾಗ್ತದೆ, ಆಮೇಲೆ ಆ ಮಾತುಗಳು ಎಡವುತ್ತಾ ಇದ್ದಾವೆ, ತಡವುತ್ತಾ ಇರ್ತವೆ, ಆವೇಶದ ಮಾತುಗಳು ಬರ್ತಿರ್ತವೆ, ರೋಷಾವೇಶ ಹೆಚ್ಚಾಗ್ತಿರ್ತದೆ. ಯಾರನ್ನಾದರೂ ತಡೆಗಟ್ಟಲಿಕ್ಕೆ ಹೋಗ್ರಿ, ನಾಲ್ಕು ಜನ ತಡೆದರೂ ಅವರನ್ನೆಲ್ಲ ದೂಡಿಬಿಡ್ತಾರೆ. ಆ ಒಂದು ಶಕ್ತಿ ಇದೆ. ಹಾಗಂತದು ಒಳ್ಳೆಯದಾ?
ಆ ಶಕ್ತಿ ಒಳ್ಳೆಯದಕ್ಕೆ ಉಪಯೋಗ ಆಗಲ್ಲ. ಆ ಶಕ್ತಿಯಿಂದ ಏನಾದರೂ ಪ್ರಯೋಜನ ಇಲ್ಲ. ಅದು ಆಸುರಿ ಶಕ್ತಿ. ಆ ಶಕ್ತಿಯಿಂದ ಅನಾಹುತಗಳೇ ಜಾಸ್ತಿ, ಅವಿವೇಕದ ಕೆಲಸಗಳೇ ಜಾಸ್ತಿ. ಕ್ರೋಧ ಅಂದರೆ ಬೆಂಕಿ. ಬೆಂಕಿ ಯಾವತ್ತೂ ಒಳ್ಳೆಯದನ್ನು ಮಾಡಲ್ಲ, ಅದು ಅನಾಹುತಗಳನ್ನೇ ಸೃಷ್ಟಿಸ್ತದೆ. ಬೆಂಕಿಯಿಂದ ಬೂದಿನೇ ಆಗ್ತದೆ ಹೊರತು ಯಾವರ ಜೀವನವೂ ಶ್ರೇಷ್ಠ ಆಗಲ್ಲ. ಅದಕ್ಕೆ ಹಿರಿಯರು ಹೇಳ್ತಾರೆ, ಅನುಭವಿಗಳು ಹೇಳ್ತಾರೆ, ಕೋಪಕ್ಕೆ ಬಲಿಯಾಗಬೇಡಿ, ಕೋಪದ ಕೈಗೆ ಬುದ್ಧಿ ಕೊಡಬೇಡಿ. ನೀವು ಕೋಪಕ್ಕೆ ಕೈಗೆ ಬುದ್ಧಿ ಕೊಟ್ಟರೆ ನಿಮ್ಮ ಬಾಳು ಸರ್ವನಾಶ ಆಗ್ತದೆ, ಬಾಳು ಬೂದಿ ಆಗ್ತದೆ ಅಂತ. ಹಾಗಾದರೆ ಈ ಕೋಪಕ್ಕೆ ಏನು ಕಾರಣಗಳು ಅಥವಾ ಇದರ ನಿವಾರಣೆ ಏನು? ಅದನ್ನು ಇವತ್ತು ಮನುಷ್ಯ ಪ್ರಯತ್ನ ಮಾಡಲ್ಲ. ಕಾರಣಗಳನ್ನು ಅರ್ಥಕೊಂಡ್ರೆ ನಿವಾರಣೆ ಇದೆ, ಅದನ್ನು ದೂರ ಮಾಡೋಕ್ಕೆ ಸಾಧ್ಯ ಇದೆ. ಆದರೆ ಇವತ್ತು ಭಾಳ ವ್ಯತಿರಿಕ್ತವಾಗಿ ಮನುಷ್ಯ ಈ ಸ್ವಭಾವವನ್ನು ಬೆಳೆಸ್ಕೊಳ್ತಾ ಇದ್ದಾನೆ. ಕೋಪ ಮಾಡೋರಿಗೆ ಕೇಳಬೇಕು, ಯಾಕ್ರಿ ಇಷ್ಟು ಕೋಪ ಮಾಡ್ತೀರಿ? ಅದು ನನ್ನ ಸ್ವಭಾವ ಆಗಿದೆ ರೀ, ನನ್ನ ಸ್ವಭಾವನೇ ಕೋಪದ ಸ್ವಭಾವ ಇದೆ. ಹಾಗಾದರೆ ಏನಾದರೂ ಅದರಿಂದ ಪ್ರಯೋಜನ ಇದೆನಾ? ಇಲ್ಲ. ಭಾಳಷ್ಟು ಸರ್ತಿ ಅದರಿಂದ ಕೈ ಸುಟ್ಕೊಂಡಿರ್ತಾರೆ, ಸಂಬಂಧಗಳನ್ನು ಕೆಡಿಸ್ಕೊಂಡಿರ್ತಾರೆ. ಆದರೂ ಒಂದು ಮಾತು ಹೇಳ್ತಾರೆ, ನಮಗೆ ಬಿಡೋಕ್ಕಾಗಲ್ಲ. ಯಾಕೆ ಬಿಡೋಕ್ಕಾಗಲ್ಲ ಅಂದರೆ ಅದನ್ನು ಬಿಡೋವಂಥ ವಿಧಾನ ಗೊತ್ತಿಲ್ಲ. ಅದನ್ನು ನಾವು ಅಲ್ಲೇ ಕತ್ತರಿಸಿ ಹಾಕೋದ್ರ ಬದಲು ನಾವಾಗಲಿ, ನಮ್ಮ ಮನೆಯವರಾಗಲಿ, ನಮ್ಮ ಬಂಧುಗಳಾಗಲಿ, ನಮ್ಮ ಹೆಂಡತಿ ಮಕ್ಕಳಾಗಲಿ ಪ್ರತಿದಿನ ಒಂದು ಹತ್ತು ಬಾರಿ ಅದನ್ನು ನೀರೆರೆದು ಅದನ್ನು ಪೋಷಿಸ್ತಾರೆ. ಮಕ್ಕಳು ಹೇಳ್ತಾರೆ, ನಮ್ಮ ತಂದೆಗೆ ಭಾಳ ಸಿಟ್ಟು. ಪತ್ನಿ ಹೇಳ್ತಾಳೆ, ನಮ್ಮ ಮನೆಯವ್ರಿಗೆ ಸಿಟ್ಟು. ತಾಯಿ ಹೇಳ್ತಾಳೆ, ನನ್ನ ಮಗನಿಗೆ ಭಾಳ ಸಿಟ್ಟು. ಅವ್ರೇನಾದರೂ ಆಫೀಸರ್ ಆಗಿದ್ದರೆ ಆಫೀಸ್ನಲ್ಲಿ ಹೇಳ್ತಾರೆ, ನಮ್ಮ ಬಾಸಿಗೆ ಭಾಳ ಸಿಟ್ಟು. ಅವರೆಲ್ಲ ಹೇಳಿ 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 ಅದು ನೀರು ಗೊಬ್ಬರ ಹಾಕಿ ಬೆಳೆದು ಬಿಡ್ತದೆ. ಯಾವಾಗ ಯಾವಾಗೋ ಸಿಟ್ಟು ಮಾಡೋರು ಕೆಲವರು ಸದಾ ಸಿಟ್ಟು ಮಾಡೋದನ್ನು ರೂಢಿಸ್ಕೊಂಡ್ಬಿಡ್ತಾರೆ. ಅವ್ರ ಒಳಗೊಂದು ಭಾವನೆ ಬೆಳೀತದೆ ಆಶ್ಚರ್ಯಕರವಾಗಿ, ಅಯ್ಯೋ ನಾನು ಹಿಂಗಿದ್ರೇ ಸರಿ, ನಾನು ಸಿಟ್ಟು ಮಾಡಿದ್ರೇ ಸರಿ, ಹಿಂಗಾದರೂ ನಮ್ಗೆ ಸಿಟ್ಟಿನವರು ಅಂತ ಗುರುತಿಸಿದ್ದಾರೆ, ನಾನು ಸಿಟ್ಟು ಮಾಡಿದರೆ ನನ್ನ ಮಕ್ಕಳು ಹೆದರ್ತಾರೆ, ನಾನು ಸಿಟ್ಟು ಮಾಡಿದರೆ ನನ್ನ ಆಫೀಸಲ್ಲಿ ಹೆದರ್ತಾರೆ, ನಾನು ಸಿಟ್ಟು ಮಾಡಿದರೆ ಜನ ಹೆದರ್ತಾರೆ, ಅದರಿಂದ ನಾನು ಎಷ್ಟೊಂದು ಕಾರ್ಯಗಳನ್ನು ಮಾಡ್ಕೋಬಹುದು. ಹಾಗಾಗಿ ಅವರಿಗೆ ತಪ್ಪು ತಿಳುವಳಿಕೆ ಆಗ್ತದೆ. ಸಿಟ್ಟು ಬಿಡೋದ್ರ ಬದಲು ಅವರು ಅದನ್ನು ಹೆಚ್ಚು ಮಾಡ್ಕೋತಾರೆ, ಅದನ್ನು ಸ್ವಭಾವ ಮಾಡ್ಕೊಂಡ್ಬಿಡ್ತಾರೆ. ಇಲ್ಲ, ನಾವು ನಿಜವಾಗಿ ಹೇಳಬೇಕಂದ್ರೆ ಸ್ವ ಅಂದರೆ ಆತ್ಮ. ಆತ್ಮದ ಭಾವ ಸಿಟ್ಟು ಮಾಡೋದಲ್ಲ, ಆತ್ಮದ ಭಾವ ಶಾಂತಿ. ಸ್ವದ ಪರಿಚಯ ಇಲ್ಲ, ಆತ್ಮ ಪರಿಚಯ ಇಲ್ಲ. ಹಾಗಾಗಿ ಅವರು ನಮ್ಮದು ಗುಣನೇ ಸಿಟ್ಟು ಮಾಡೋದು, ನನಗೆ ಸಿಟ್ಟು ಬಂದುಬಿಡ್ತದೆ ಬಂದುಬಿಡ್ತದೆ. ಒಂದು ಕ್ಷಣ ಯೋಚನೆ ಮಾಡಿ, ಸಿಟ್ಟು ಹೇಗೆ ಬರ್ತದೆ, ಯಾಕೆ ಬರ್ತದೆ, ಬಂದದ್ದು ಸರಿನಾ ತಪ್ಪಾ, ಯಾವುದು ಕಾರಣಕ್ಕಾದರೂ ಬರಲಿ, ಆದರೆ ರಿಸಲ್ಟ್ ಅಂತೂ ಒಳ್ಳೆಯದಿಲ್ಲ, ಪರಿಣಾಮ ಅಂತೂ ಒಳ್ಳೆಯದಿಲ್ಲ. ಒಬ್ರು ಯಾರೋ ಹೇಳಿದರು, ನಾನು ಕೋಪಕ್ಕೆ ಕೋಪ ಅನ್ನಲ್ಲ ರೀ, ನಾನು ಅದಕ್ಕೆ ಬೆಂಕಿ ಅನ್ನಲ್ಲ, ನಾನು ಅದಕ್ಕೊಂದು ಸುಂದರವಾದಂಥ ಹೂವು ಅಂತೇನೆ. ನೀ ಹೂವಂತಾದರೂ ಅದು ತನ್ನ ಗುಣಧರ್ಮ ಬಿಡೋದಿಲ್ಲ. ಬೆಂಕಿಗೆ ನೀವು ಹೂವಂತ ಕರೆದ್ರೂ ಅದು ಸುಡೋದನ್ನು ಬಿಡೋದಿಲ್ಲ. ನಮ್ಮ ಕೈಯಲ್ಲಿ ಇಟ್ಕೊಂಡಾಗ ನಮ್ಮ ಕೈ ಸುಡ್ತದೆ, ಬೀಸಿ ಹಾಕಿದರೆ ಇನ್ನೊಬ್ಬರು ಭಾಳ ಸುಟ್ಟು ಬಿಡ್ತದೆ. ಅದಕ್ಕೆ ಕೋಪ ಅನ್ನೋದು ಎಲ್ಲ ವಿಕಾರಗಳಲ್ಲಿ ಭಾಳ ಭಯಂಕರವಾದುದು ಹೇಳಾಗ್ತದೆ. ಕೋಪ ಇದ್ದವರ ಮನೆಯಲ್ಲಿ ಗಡಿಗೆ ನೀರೂ ಸಹ ಒಣಗಿ ಹೋಗ್ಬಿಡ್ತದೆ. ಕೋಪ ಇದ್ದವರು ಭಾಳ ಜೋರಾಗಿ ಉಸಿರಾಡ್ತಿರ್ತಾರೆ, ಭಾಳ ಹೀಟ್ ಪ್ರೊಡ್ಯೂಸ್ ಆಗ್ತಿರ್ತದೆ. ಅದ್ರ ಪರಿಣಾಮನೇ ಕಣ್ಣು ಕೆಂಪಾಗ್ತದೆ, ಮುಖ ಕೆಂಪಾಗ್ತದೆ. ಆದ್ದರಿಂದ ಈ ಕೋಪ ಬರೋದಕ್ಕೆ ಕಾರಣಗಳೇನು, ಅದರ ಪರಿಣಾಮ ಏನು ಅಂತ ನಾವು ಹುಡುಕಿದರೆ, ಯಾವುದೋ ಒಂದು ಇಚ್ಛೆ ಇಟ್ಕೊಂಡಿರ್ತೀವಿ, ಅದು ಈಡೇರೋದಿಲ್ಲ, ಕೋಪ ಬರ್ತದೆ. ಇನ್ನೊಬ್ಬರನ್ನ ಮಾತು ಕೇಳೋದಿಲ್ಲ, ಕೋಪ ಬರ್ತದೆ. ಇನ್ನೊಬ್ಬರು ಒಂದು ತಪ್ಪು ಮಾಡ್ತಾರೆ, ಕೋಪ ಬರ್ತದೆ. ಹಾಗಾಗಿ ಅವೆಲ್ಲನೂ ಕರೆಕ್ಟಾ, ಅಥವಾ ಇನ್ನೊಬ್ಬರು ಸುಳ್ಳು ಮಾತಾಡ್ತಾರೆ, ನಮಗೆ ಕೋಪ ಬರ್ತದೆ. ನಾವೆಷ್ಟೇ ಅದಕ್ಕೆ ಸ್ಪಷ್ಟನೆ ಕೊಡ್ಬೋದು, ನಮ್ಮನ್ನು ನಾವು ಸಮರ್ಥಿಸ್ಕೊಳ್ಬಹುದು, ಆದರೆ ಸತ್ಯ ವಿಚಾರ ಬೇರೆಯೇ ಇದೆ. ಇನ್ನೊಬ್ಬರು ಸುಳ್ಳು ಮಾತಾಡೋದು ಎಷ್ಟು ತಪ್ಪೋ, ನಾವು ಕೋಪ ಮಾಡೋದು ಸಹ ಅಷ್ಟೇ ತಪ್ಪು. ಆ ಕೋಪ ಅಂದರೆ ನಮ್ಮ ಶಕ್ತಿ ಅಲ್ಲ, ವೀರಾವೇಶ ಅಲ್ಲ, ಅದು ಒಂದು ನಮ್ಮ ದುರ್ಬಲತೆ. ನಮಗೆ ಯಾವ ಸಮಯದಲ್ಲಿ ಶಕ್ತಿ ಇರೋದಿಲ್ವೋ ಆವಾಗ ಬೇಗ ಕೋಪ ಬರ್ತದೆ. ಅದಕ್ಕೆ ಹೇಳ್ತಾರೆ, ದುರ್ಬಲರಾದವರು ಸಿಟ್ಟು ಮಾಡ್ಕೋತಾರೆ, ವೀರರು ಕ್ಷಮೆ ಪಡ್ತಾರೆ ಅಂತ. ಕ್ಷಮಾ ವೀರಸ್ಯ ಭೂಷಣಂ ಅಂತ ಹೇಳ್ತೀವಿ. ಇಂಥ ಹತ್ತು ಹಲವಾರು ಕಾರಣಗಳನ್ನು ಕಂಡುಹಿಡಿದು ಅದಕ್ಕೊಂದು ನಿವಾರಣೆಯನ್ನು ಕಂಡುಹಿಡಿದಾಗ, ಪರಿಣಾಮದ ಬಗ್ಗೆ ನಿಧಾನವಾಗಿ ಯೋಚಿಸಿದಾಗ ಮನುಷ್ಯ ಇವತ್ತು ಸ್ವಯಂ ನಿಯಂತ್ರಣ ಮಾಡಿಕೊಂಡು ಕೋಪವನ್ನು ಜಯಿಸೋದಕ್ಕೆ ಸಾಧ್ಯ. ಓಂ ಶಾಂತಿ.